ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.
ಈ ಜೀವನದೊಳಗ ಏನೂ ಇಲ್ಲ, ಈ ಮಾತುಗಳೇ ಸತ್ಯ ಅನ್ನೋದನ್ನ ತಹಶೀಲ್ದಾರ್ ಆಗಿರುವಂಥ ಕಾಶಿಂ ಸಾಬನ ಮನಸ್ಸ ಪರಿವರ್ತನೆ ಆಗ್ತದ, ಪರಿವರ್ತನೆ ಆಗ್ತದ. ನಮ್ಗೆ ಎಷ್ಟು ದಿನ ನಾವು ಇಂಥದ್ದು ಕೇಳಿಲ್ರಿ, ಪರಿವರ್ತನೆ ಆಗಿವಿ. ಯಾವುದು ಮನುಷ್ಯ ನೋಡ್ತಾನ, ಯಾವುದು ಮನುಷ್ಯ ಮಾಡ್ತಾನ, ಜರ ಮನುಷ್ಯನ ಮೇಲೆ ಪರಿಣಾಮಗಳು ಇರಬೇಕ್ರಿ. ಗಾಂಧಿಯವರ ವಾಯುವಿಹಾರಕ್ಕೆ ಹೊಂಟಿದರು. ಗಾಂಧಿಯವರು ವಾಯುವಿಹಾರಕ್ಕೆ ಹೊಂಟಾರ. ಒಂದು ಹಳ್ಳದಾಗ ಒಂದು ಮುದುಕಿ ಬಟ್ಟೆ ತೊಳಿತಿತ್ತು. ಆ ಮುದುಕಿ ಹೆಂಗ ಬಟ್ಟೆ ತೊಳಿತಿತ್ತ, ಅರ್ಧ ಸೀರೆ ಉಟ್ಟಾಳ, ಅರ್ಧ ಸೀರೆ ನೀರಾಗ ತೊಳಿತೀಳು. ಒಂದು ಗಳಿಗೆ ಆದ ಮೇಲೆ ಮತ್ತರ್ಧ ಸೀರೆಯನ್ನು ಉಟ್ಕೊಂಡ ಮತ್ತರ್ಧ ಸೀರೆಯನ್ನು ತೊಳ್ಕೊಂಡಳು. ಗಾಂಧಿಯವರು ಆ ತಾಯಿಗೆ ಕೇಳ್ತಾರೆ, ಯವ್ವ ಹಿಂಗ್ಯಾಕೆ ಮಾಡಿದಿ, ಯವ್ವ ಹಿಂಗ್ಯಾಕೆ ಮಾಡಿದಿ ಅಂತ ಕೇಳಿದ್ರು. ಆ ಹೆಣ್ಮಗಳಂತಾಳೆ, ಯಪ್ಪ ಬಡತನದ, ಆ ಬಡತನದ ತ್ರಾಸಿಗಾಗಿ ಸ್ನಾನನ ಮಾಡಿಲ್ಲ, ಮನ್ಯಾಗ ಇನ್ನೊಂದು ಬಟ್ಟೆ ಇಲ್ಲದಕ್ಕ ಅರ್ಧ ಸೀರೆ ದೇಹಕ್ಕೆ ಮರೆ ಮಾಡಿ ಅರ್ಧ ಸೀರೆಯನ್ನು ತೊಳ್ಕೊಂಡೆ. ಯಾವಾಗ ಗಾಂಧಿಯವರಿಗೆ ಇದನ್ನು ಹೇಳಿದಳ, ಗಾಂಧಿಯವರ ಮನುಷ್ಯನ ಮೇಲೆ ಪರಿಣಾಮ ಇತ್ತು, ಪರಿಣಾಮ ಇತ್ತು. ಪರಿಣಾಮ ಆಗಿ ಗಾಂಧಿಯವರಂತಾರೆ, ನಾನು ನೋಡಿದ್ರ ಮೈತುಂಬ ಬಟ್ಟಿ ಹಾಕೇನಿ, ನಮ್ಮ ನಾಡಿನ ಜನಕ್ಕೆ ಮೈತುಂಬ ಬಟ್ಟಿ ಇಲ್ಲ ಅಂತ ಹೇಳಿ ಅವತ್ತ ಮನೆಗೆ ಬಂದ ಮೇಲೆ ಗಾಂಧಿಯವರ ಮೈತುಂಬ ಬಟ್ಟೆ ಹಾಕೋದನ್ನು ಬಿಟ್ಟು ನನ್ನ ನಾಡಿನ ಜನರಿಗೆ ಯಾವಾಗ ಮೈತುಂಬ ಬಟ್ಟೆ ಬರ್ತಾವ ಅವತ್ತ ನಾನು ಹಾಕೋಣ, ಅಲ್ಲಿ ತನ ಮೈತುಂಬ ಬಟ್ಟೆಯನ್ನು ಬೇಡ ಅಂತ ಹೇಳಿ ಲಂಡ ಪಂಜಿಯನ್ನ ಮೈ ಮೇಲೆ ಶಲ್ಯ ಹಾಕುವಂಥ ಬದುಕ ಗಾಂಧಿಯವರ ಜೀವನದಾಗ ಕಾಣ್ತೀವಿ. ಈ ಮಾತು ನಾನು ನಿಮಗೆ ಯಾಕೆ ಕೇಳಿದೆ ಅಂದರೆ, ಆ ಹೆಣ್ಣು ಮಗಳು ಏನು ಹೇಳಿದಳ, ಗಾಂಧಿಯವರ ಮನುಷ್ಯನ ಮೇಲೆ ಪರಿಣಾಮ ಇತ್ತು, ಪರಿಣಾಮ ಇತ್ತು. ಒಂದೊಂದು ಮಾತುಗಳ ಪರಿಣಾಮಕಾರಿ ಆಗ್ತಾವೆ, ಪರಿಣಾಮಕಾರಿ. ನಮ್ಮ ಹಿಂಗೆ ಪರಿಣಾಮ ಇಲ್ರಿ. ನಮ್ಮ ಏನಾರ ಹಿಂಗೆ ಪರಿಣಾಮ ಆಗಿದ್ದು ಅಂದ್ರೆ ಎಲ್ಲರೂ ಶರಣರಿ ಆಗ್ತಿದ್ದೆವು. ನಮ್ಮ ಹೆಂಗೆ ಪರಿಣಾಮ ಅದಾವ ನೋಡ್ರಿ. ಒಮ್ಮೆ ಗಂಡ ಹೆಂಡತಿ ಮಾತಾಡ್ತಿದ್ದು ಅಂತ, ಪರಿಣಾಮ ಹೆಂಗದಾವ ನೋಡ್ರಿ, ಅವ್ರ ಮಾತು ಹೆಂಗದಾವ ನೋಡ್ರಿ. ಗಂಡ ಹೆಂಡ್ತಿ ಕೇಳ್ದನಂತ, ಏನು ಕೇಳ್ದ? ನಾ ಸತ್ತ ಮ್ಯಾಲ ನೀ ಏನು ಮಾಡ್ತಿ ಅಂತಿದ್ ಪರಿಣಾಮ ರೇ, ಅದ ಹೋಗಿರ್ತದ, ಇದು ಏನು ಯಾಕೆ ಮಾಡಲ್ದು ಕಣ್ಣು ಮುಚ್ಕೊಂಡು. ಆಕಿ ಅಂದಳಂತ, ಏ ನೀವು ಸತ್ತ ಮ್ಯಾಲ ಬೆಂಕಿ ಹಾರ್ತೀನಿ ಅಂದಳಕಿ. ಅಬಾಬಾಬಾಬಾ ಅಂದವ. ಸುಮ್ಮನೆ ಹ್ಯಾಂಗೆ ಹಾರ್ತಾಳ ಅಂತ ಇದು ಸತ್ತಂಗ ಬಿತ್ತು, ಸುದ್ದಿ ಹೋಯ್ತು, ಬೀಗರು ಬಿದ್ರು, ಎಲ್ಲರೂ ಬಂದರು, ಇದಕ್ಕೆ ಗಾಡಿ ಕುಂದರ್ಸಿದ್ರು. ಇವನಿಗೆ ಪ್ರಾಣವಾಯು ತಳೆಯು ರೂಢಿ ಇತ್ತು, ಗೊತ್ತಿತ್ತು ಕಾಣ್ತದ. ಏನು ಎಲ್ಲ ಆಯ್ತು. ಮರುದಿನ ಬೀಗರು ಬಿದ್ರು, ಬಡೆಯವ್ರು ಬಾರ್ಸೋರು, ಇದಕ್ಕೆ ಒಯ್ಬೇಕಲ್ಲ ರುದ್ರಭೂಮಿಗೆ, ಎತ್ತಾಕ ತಯಾರು ಮಾಡಿದ್ರು. ಆಕೆ ಹೆಣ್ತಿ ಅಂದಳು, ಜರ ತಡೀರಿ, ನಾನು ಬೆಂಕಿ ಹಾರ್ತೀನಿ, ಆಮೇಲೆ ಅವ್ರಿಗೆ ಒಯ್ಯಕತ್ರಿ ಅಂದಳಕಿ. ಏ ಹಂಗೆ ಮಾಡಬಾರ್ದು, ಇಲ್ರಿ ನನ್ನ ಗಂಡ ಇದ್ದಾಗ ಹೇಳೀನಿ ಹಂಗ ಮಾಡಕ್ಕೆ ಅಂದಳು. ಏಟ್ ಹೇಳಿದ್ರೆ ಕೇಳಿಲ್ಲ. ಒಬ್ಬ ಹಿರಿಯ ಅಂದ, ಬಿಟ್ಟರ ಬಿಡ್ರಿ, ಹೆಂಗಾರ ಬೆಂಕಿ ಹಾರ್ತಾಳ ನೋಡೋಣ ಅಂದವ. ಈ ಹೆಣ್ಮಗಳು ಹಿತ್ತಲ್ದಾಗ ಹೋದಳು, ಎರಡು ಪುಂಡಿ ಕಟ್ಗೆ ತಂದಳು, ಅದನ್ನ ಹಿಂಗೆ ಮುರಿದು ಹಾಕಿ ಅವನ ಹೆಣದ ಮುಂದೆ ಹಿಂಗೆ ಕೊರ್ದು ಹಿಂಗೆ ಹಚ್ಚಿದಳು, ಈ ಕಡೆಯಿಂದ ಆ ಕಡೆ ಹಾರಿ ಬಿಟ್ಟಳು. ಅವ ಏನು ಸತ್ತಿದ್ನನ್ರಿ ಮಗ, ಅಲ್ಲೇ ಕುಂತು ನೋಡ್ತಿದ್ದೆ ಹ್ಯಾಂಗೆ ಹಾರ್ತಾಳ ನೋಡೋಣ ಅಂಥೇಳಿ. ಅವ ಏನು ಹಿಂಗೆ ಬೆಂಕಿ ಹಾರ್ದಳ, ಅವ ಅಲ್ಲೇ ಗಾಡಿ ಕುಂತಲ್ಲೇ ಅಂದಂತ, ಏ ಹಿಂಗ ಏನು ಬೆಂಕಿ ಹಾರದ ಅಂದ. ಅದಕ್ಕವ ಅಕ್ಕಿ ಅಂದಳು, ಹಿಂಗ ಏನು ನೀ ಸಾಯದ ಅಂದಳು ಅಕ್ಕಿ. ಇವು ನಮ್ಮ ದಿನಾ ನಡೀತಾವ್ರಿ ಇಂಥ ಮಾತು. ಇದಕ್ಕೆ ಏನಾರ ಜರ ಪರಿಣಾಮ ಅದ ಏನ್? ಒಂದು ಮಾತ ಆ ತಾಯಿ ಅಂದಿದಕ್ಕ ಗಾಂಧಿಯವರ ಬದುಕಿನುದ್ದಕ್ಕೂ ಮೈ ಮೇಲೆ ಬಟ್ಟೆಯನ್ನು ಧರಿಸಲಿಲ್ಲ, ಬಟ್ಟೆ ಧರಿಸಲಿಲ್ಲ. ಹೀಗೆ ಪರಿಣಾಮಗಳೇ ಇರಬೇಕು. ಘನಮಠದ ನಾಗಭೂಷಣ ಶಿವಯೋಗಿಗಳು ಅಂತಾಗ್ಯಾರ ಸಂತೆ ಕೆಲವರಿನಾಗ. ಅವ್ರ ಹೆಂಡತಿ ಒಂದು ಮಾತ ಅಂದಿದಕ್ಕ ಇಡೀ ಸಂಸಾರನ ತ್ಯಾಗ ಮಾಡಿ ಈ ನಮ್ಮ ನಾಡಿಗೆ ಬಂದ ಅಪ್ಪಟ ಬಸವಾಭಿಮಾನಿಗಳಾದರು. ಒಂದು ಮಾತು ಪರಿಣಾಮ ಆಗಿ ಬುದ್ಧನಿಗೆ ಪರಿಣಾಮ ಆಯ್ತ, ನಾಡನ್ನ ಕಟ್ಟಿದ. ಮಹಾವೀರನಿಗೆ ಪರಿಣಾಮ ಆಗ್ಯಾದೆ, ಮೊಹಮ್ಮದ ಪೈಗಂಬರಿಗೆ ಪರಿಣಾಮ ಆಗ್ಯಾವ್ರಿ. ಹಿಂಗ ಆದವ್ರ ಈ ನಾಡಿನ್ಯಾಗ ಒಂದು ಗುರುತಾಗ್ಯಾರ. ಇಲ್ಲಿ ನೋಡಿ, ಈ ತಹಶೀಲ್ದಾರಗ ಇವ್ರ ಎಲ್ಲ ಮಾತುಗಳ ಪರಿಣಾಮ ಆಗಿ ಅವ ಏನು ಮಾಡ್ದನಂತ, ಯಪ್ಪ ನನಗ ಈ ಅಧಿಕಾರ ಬೇಡ, ಈ ಸಂಸಾರ ಬೇಡ, ಈ ಜೀವನನ ಬೇಡ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಉಪದೇಶ ಇರಲಿ ಅಂತ ತಹಶೀಲ್ದಾರ ವೃತ್ತಿಯನ್ನು ಬಿಟ್ಟ ಎಲ್ಲ ಲಿಂಗರ ಶಿಷ್ಯನಾದನಂತ, ಶಿಷ್ಯಾದನಂತ.
ಏನ ಯಲ್ಲಾಲಿಂಗರ ಶಿಷ್ಯ ಆಗದ ದೊಡ್ಡದ, ಏನ ತಾಲೂಕಿಗೆ ತಹಶೀಲ್ದಾರ್ ಆಗದ ದೊಡ್ಡದು, ಒಂದು ವಿಚಾರ ಮಾಡಾಕತ್ತೀನಿ ನಾನು. ಅವ ಬರೇ ತಹಶೀಲ್ದಾರಾಗಿ ಹೋಗಿದನಂದ್ರ ಅವನ ಕತೆ ಈಗ 100 ವರ್ಷ ಆದ್ರೂ ಇಲ್ಲೇನು ಬೆಳಕಿನ್ಯಾಗ ನಾವು ನೀವು ಕೇಳ್ತಿದ್ದೇವೇನು ತಹಶೀಲ್ದಾರ್ನ ಕತೆ? 1000 ಮಂದಿ ತಹಶೀಲ್ದಾರ್ ಆಗಿ ಹೋಗ್ಯಾರ, 1000 ಮಂದಿ AC DC ಆಗಿ ಹೋಗ್ಯಾರ. ಆದ್ರೆ ಇವತ್ತ ಆ ಕಾಶಿಂ ಸಾಬ ಯಲ್ಲಾಲಿಂಗರ ಉಪದೇಶವನ್ನು ತಗೊಂಡ, ಅವರ ಆಶೀರ್ವಾದವನ್ನು ತಗೊಂಡ ಕಾಶಿಂ ಸಾಬ ಹೋಗಿ ಏನಾದ ಯಲ್ಲಾಲಿಂಗರ ಕೃಪೆ ಅಂದ್ರಂದ್ರ ಕಾಶಿನಾಥ ಆದ, ಕಾಶಿನಾಥ ಮಹಾರಾಜನಾದ. ನೆನಪಿಟ್ಟುಗೋರಿ, ಮಹಾರಾಜ ಕಾಶಿನಾಥ ಮಹಾರಾಜನಾಗಿ ಉಸ್ಮಾನಾಬಾದ ತಾಲೂಕಿನ ರಾಮವಾಡಿ ಅನ್ನುವಂಥ ಹಳ್ಳಿ ಒಳಗ ಮಠ ಕಟ್ಟಿ ನಿತ್ಯ ಅನ್ನದಾಸೋಹ ಮಾಡುವ ಕಾಶಿನಾಥ ಮಹಾರಾಜರಾಗ್ತಾರ. ಮಹಾರಾಜ ಎದರಿಂದ ಒಬ್ಬ ತಹಶೀಲ್ದಾರನ ಹೋಗಿ ತಹಶೀಲ್ದಾರ ವೃತ್ತಿಯನ್ನು ಬಿಟ್ಟ ಆ ಮಹಾರಾಜನಾಗಿ ಅನ್ನದಾಸೋಹ ಮಾಡಿ ಹಲವಾರು ದಿನ ಈ ನಾಡಿನ ಸೇವೆಯನ್ನು ಮಾಡ್ತಾನೆ. ಇಂದಿಗೂ ನಾವು ಆ ಯಾವ ರಾಮವಾಡಿಯೊಳಗೆ ಹೋದರೆ ಆ ಕಾಶಿನಾಥ ಮಹಾರಾಜರ ಗದ್ದಿಗೆ ನೋಡಾಕ ನಮಗೆ ಸಿಗುತ್ತ. ಇದರ ಎಲ್ಲದ ಪರಿಣಾಮ ಏನು ಅಂತ ಕೇಳಿದ್ರೆ, ಹೀಗೆ ನಮ್ಮ ದೊಡ್ಡವರಲ್ಲಿ ಎಷ್ಟು ಪರಿಣಾಮ ಆಗ್ಯದ. ಯಾವ ಜಾತಿ ಮತ ಪಂಥ ಪಂಗಡ ಇರಲಿಲ್ಲ. ಇಲ್ಲೇನು ಮಡಿವಾಳಪ್ಪನ ಹತ್ತಿರ ಚನ್ನೂರಿನ ಜಲಾಲ್ ಸಾಬ ಅಂತ ಬರ್ತಾನ ಮುಸಲ್ಮಾನರ. ಚನ್ನೂರಿನ ಜಲಾಲ್ ಸಾಬ ಮಡಿವಾಳಪ್ಪನ ಪ್ರಭಾವಕ್ಕೆ ಒಳಗಾಗಿ ಎಷ್ಟು ದೊಡ್ಡವಾತಾನಂದ್ರ, ಆಗಿನ ಕಾಲದೊಳಗ ಚನ್ನೂರ ಅನ್ನುವಂಥ ಹಳ್ಳಿ ಒಳಗ ಈ ಜಲಾಲ್ ಸಾಬ ಬಸವ ಪುರಾಣವನ್ನು 3 ತಿಂಗಳು ಹೇಳ್ತಾ ನೋಡ್ರಿ, 3 ತಿಂಗಳು ಹೇಳ್ತಾ. ಅಂದ್ರ ಈ ನಾಡಿನ್ಯಾಗ ಇಂಥವ್ರೆಲ್ಲರ ವಿಚಾರಗಳನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಇವರಲ್ಲಿ ಜಾತಿ ಮತ ಪಂಥಗಳಿಲ್ಲದೆ ಒಬ್ಬ ಸಾಬನನ್ನ ಸಾಂಬನನ್ನಾಗಿ ಮಾಡಿದ ಕೆಲಸ ಯಲ್ಲಾಲಿಂಗ ಮಹಾರಾಜರಿಗೆ ಸಲ್ಲುತ್ತೆ. ಇದು ಒಂದ ಎರಡೇ ಇಂಥ ಮಹಮ್ಮದೀಯ ಬಂಧುಗಳು ಹಲವಾರು ರೀತಿಯ ಸೇವೆಯನ್ನು ಮಾಡಿ ಅವರ ಬದುಕನ್ನು ಹಸನು ಮಾಡಿಕೊಂಡವರದ. ಒಬ್ಬ ಹಶೀಂ ಪೀರ್ ಅಂತ ಬರ್ತಾನೆ, ಇವನು ಮಹಮ್ಮದೀಯನಿ. ಇವ ಎಲ್ಲ ಲಿಂಗರ ಅಪ್ಪಟ ಭಕ್ತನಾಗಿದ್ದ.
ಇವ ಯಲ್ಲಾಲಿಂಗನ ಭಕ್ತನಾಗ್ಯಾರ. ಜಾತಿನ ಇಲ್ಲ ಅನ್ನೋದಕ್ಕಿಂತ 10 ಕಥೆ ನೋಡ್ತೇವೆ. ಅದಕ್ಕಾಗಿಯೇ ಇವತ್ತ ಈ ಓತಿಯಾಳ ಗ್ರಾಮದ ಸಿದ್ಧಲಿಂಗ ಮಹಾರಾಜನ ಮಠದೊಳಗ ಯಾರು ಎಲ್ಲೇ ಬರಲಿ, ಯಾರಿಗೆ ಜಾತಿ ಕೇಳಲ್ಲ, ಬಂದವರಿಗೆ ಬರ್ರಿ ಅಂತದ ಈ ಮಠ, ಬಂದವರಿಗೆ ಬರ್ರಿ ಅಂತ. ಹೀಗೆ ಇದ್ದರನೇ ಮಠ ಅದು, ಈಗ ಇದ್ದರನೇ ಒಂದು ಪರಂಪರೆ. ಅದಕ್ಕೆ ನಮ್ಮ ಶರಣರು ಹೇಳಿದಾರಲ್ಲ, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಈ ಜಗದೊಳಗೆ ಅಂತಾರ. ಅದಕ್ಕೆ ನಮ್ಮ ಭಾಗದ ಮಡಿವಾಳಪ್ಪ ಹೇಳ್ತಾನೆ, ಇವ ಊಚ ನೀಚ ಅಂತೀರಿ ಕೋಡಿ ಎಲೆ ಕೋಡಿ, ನೀ ಊಚ ನೀಚ ಅನ್ನೋದ್ರಾಗ ನಿನ್ನ ಧರ್ಮ ನಿನ್ನ ಜಾತಿ ನೀ ತಿಳ್ಕೊಂಡಿದೇನಂತಾನ ಮಡಿವಾಳಪ್ಪ.
ಕುಲ ಕುಲ ಗನತಿದಿ ಕುಲಗೇಡಿ, ಕುಲದ ಕುನ ಹೇಳ ನಿಜ ನೋಡಿ, ಮುಟ್ಟಿ ತಟ್ಟಿಗೆನತಿದಿ ಮುಂಡ ಕೋಡಿ, ನಾವೆಲ್ಲರೂ ಒಂದೇ ಎಂದೇ ಸಿರಿಗೇಡಿ ಕೋಡಿ ಎಲೆ ಕೋಡಿ ಕೋಡಿ ಎಲೆ ಕೋಡಿ. ಆದಿಗನಾದಿ ಅಭೇದವು ನೀನಾದಿ, ಆದಿಗನಾದಿ ಅಭೇದವು ನೀನಾದಿ, ಇದ ನೀ ಮರತಾದಿ ಕಳಗೇಡಿ ಕೋಡಿ ಎಲೆ ಕೋಡಿ ಕೋಡಿ ಎಲೆ ಕೋಡಿ. ಕುಲ ಕುಲ ಗನತಿದಿ ಕುಲಗೇಡಿ ಕುಲಗೇಡಿ, ಕುಲ ಕುಲ ಗೆನತಿದಿ ಕುಲಗೇಡಿ, ಕುಲದ ಕುನ ಹೇಳು ನಿಜ ನೋಡಿ, ಕುಲದ ಕುನ ಹೇಳು ನಿಜ ನೋಡಿ, ಮುಟ್ಟಿ ತಟ್ಟಿಗೆನತೀದಿ ಮುಂಡ ಕೋಡಿ, ಮುಟ್ಟಿ ತಟ್ಟಿಗೆನತೀದಿ ಮುಂಡ ಕೋಡಿ, ನಾವೆಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಸಿರಿಗೇಡಿ ಕೋಡಿ ಎಲೆ ಕೋಡಿ ಕೋಡಿ ಎಲೆ ಕೋಡಿ.
ಆದಿಗನಾದಿ ಅಭೇದವು ನೀನಾದಿ, ಆದಿಗನಾದಿ ಅಭೇದವು ನೀನಾದಿ, ಇದ ನೀ ಮರತಾದಿ ಕಳಗೇಡಿ ಕೋಡಿ ಎಲೆ ಕೋಡಿ ಕೋಡಿ ಎಲೆ ಕೋಡಿ.
ಆ ಯಲ್ಲಾಲಿಂಗ ಮಹಾರಾಜರಲ್ಲಿ ಯಾವುದೇ ಥರನಾದ ಭೇದ ಭಾವ ಅನ್ನೋದು ಇಲ್ಲ. ಯಲ್ಲಾಲಿಂಗರ ಅಪ್ಪಟ ಭಕ್ತನಾಗಿರುವಂಥ ಹಾಶಿಂಪೀರಿ ಸಾಬ ಏನಾಗ್ಯದೆ ಅವನ ಜೀವನದಾಗ ಅಂದ್ರೆ ಒಂದು ಕಷ್ಟ ಬಂದದ, ಕಷ್ಟ ಬಂದದ. ಯಲ್ಲಾಲಿಂಗರ ಶಿಷ್ಯನಾಗ್ಯಾನ ಖರೆ, ಆದ್ರೆ ಎಷ್ಟು ದುಡಿದ್ರನ ಮನಿಯೊಳಗ ಒಪ್ಪತ್ತಿನ ಅನ್ನಕ್ಕ ದಿಕ್ಕಿಲ್ಲದಂಗೆ ಆಗ್ಯದ ಅವನ ಬದುಕಿನ್ಯಾಗ. ದೇವರ ಈಗ ಇಟ್ಟಿರ್ತಾನೆ, ಈಗ ಇಟ್ಟಿರ್ತಾನೆ, ಎಲ್ಲಾನು ಚಲೋನ ಇಡಲ್ಲವ. ಮತ್ತು ಎಲ್ಲ ಚಲೋ ಇಟ್ಟಿದ್ರ ಅವನ್ಯಾರು ನಾವು ನೆನೆಸ್ತಿದ್ದೆವು. ಯಾವಾಗ ಹಾಶಿಂಪೀರ ಸಾಬನಿಗೆ ಮನ್ಯಾಗ ಬಡತನ ಹಾಸಿ ಹೊಚ್ಕೊಂಡು ಮಕ್ಕೊಂಬಿಟ್ಟದ ಅವನ ಮನ್ಯಾಗ. ಮನ್ಯಾಗ ಎರಡೊಪ್ಪತ್ತ ಊಟ ಇಲ್ಲದೆ ಮಕ್ಕಳು ಮರಿ ಅನ್ನ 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 ಅಂತ ಒಂದೇ ಸಮನೆ ಕಳ್ಳ ಕಳ್ಳ ಒದರಾಕತ್ತ. ಆ ಹಾಶಿಂಪೀರ ಒಂದು ಯೋಚನೆ ಮಾಡ್ದನಂತ, ನಾ ಎಷ್ಟು ದುಡಿದ್ರನ ನನ್ನ ಮಕ್ಕಳ ಮರಿಗೆ ಒಂದು ತುತ್ತ ಅನ್ನ ಹಾಕಕ್ಕ ನನ್ನ ಕೈಯಿಂದ ಆಗಿಲ್ಲ ಅಂದ್ರೆ ಈ ಜೀವನನ ಇರೋದು ಬೇಡ, ಈ ಭೂಮಿ ಮ್ಯಾಲ ಇರೋದು ಬೇಡ ಅಂತ ನಿರ್ಧಾರ ಮಾಡ. ಈ ಜೀವನವೇ ಭೂಮಿ ಮೇಲೆ ಇರೋದು ಬೇಡ ಅಂತ ಹೇಳಿ ಕೊನೆಗೆ ಏನು ಮಾಡ್ದನ ಅಂದ್ರ ನಿರಾಶೆಗೊಂಡ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ಯಾಕ ಈ ಬಡತನ ಅನ್ನೋದು ಏನದಲ್ಲ, ಭಾಳ ಕೋಡಿ ಭಾಳ ಕೋಡಿ. ಯಾರ ಬಡತನದ ಬೇಗೆಯೊಳಗೆ ಬಂದಾರೆ ಅವ್ರಿಗೆ ಗೊತ್ತಿರ್ತದ, ಗೊತ್ತಿರ್ತದ. ಯಾವ ಬಡತನದೊಳಗೆ ಬಂದಾನೆ ಅನ್ನದ ಮಹತ್ವ ಏನನ್ನೋದು ಗೊತ್ತಿರ್ತದ. ಯಾವ ಶ್ರೀಮಂತ ಬಂಗಾರ ಚಮಚನೆ ಇಟ್ಕೊಂಡ ಈ ಭೂಮಿಗೆ ಬಂದಾರೆ ಅನ್ನದ ಬೆಲೆ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ನೋಡಿ, ಆ ಕಾಶಿಂ ಸಾಬಗ ಅನ್ನ ಇಲ್ಲದಕ್ಕ ಆತ್ಮಹತ್ಯೆ ಮಾಡಿಕೊಳ್ಳೋಣ ಅಂತ ಹೇಳಿ ಕೊನೆಗೊಂದು ಗಟ್ಟಿ ನಿರ್ಧಾರವನ್ನು ಮಾಡ್ಯಾರ.
ನಿರ್ಧಾರವನ್ನು ಮಾಡಿ ಮನದೊಳಗ ಯಲ್ಲಾಲಿಂಗರ ಸ್ಮರಣೆಯನ್ನು ಮಾಡ್ಯಾನ. ಯಾರೂ ಇಲ್ಲದ ನಿರ್ಜನವಾಗಿರುವಂಥ ಒಂದು ಪ್ರದೇಶಕ್ಕೆ ಹೋಗ್ಯಾನ. ಆ ಕಡೆ ಈ ಕಡೆ ನೋಡಿದಾನೆ, ಯಾರೂ ಇಲ್ಲ. ದೊಡ್ಡದಾಗಿರುವಂಥ ಬಂಡೆಗಲ್ಲು ಅದ ಅಲ್ಲಿ. ಆ ಬಂಡೆಗಲ್ಲಿಗೆ ತಲೆಯನ್ನು ಹೊಡೆದ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ಜೋರಾಗಿ ತನ್ನ ತಲೆಯನ್ನ ಆ ಬಂಡಿಗಲ್ಲಿಗೆ ಹೊಡ್ಯಾಕ್ ಹೋಗ್ಯಾನ. ಯಾವಾಗ ಜೋರಾಗಿ ಬಂಡಿಗಲ್ಲಿಗೆ ಆ ವ್ಯಕ್ತಿ ಹೊಡಿತಾನೆ, ಆಪದ್ ಬಾಂಧವನಾಗಿರುವಂಥ ನಮ್ಮ ಯಲ್ಲಾಲಿಂಗ. ಮತ್ತು ಯಲ್ಲಾಲಿಂಗನನ್ನ ನಂಬಿನೇ ಬದುಕ್ಯಾನ ಅಂದ್ರ ಅಲ್ಲಿ ಕಾಯಕ ಬೇಕಲ್ಲವ, ಅವ ಕಾಯಕ ಬೇಕಲ್ಲ. ಯಾವಾಗ ಜೋರಾಗಿ ಬಂಡೆಗಲ್ಲಿಗೆ ಆ ಹಾಶಿಂ ಪೀರ ತಲೆಯನ್ನು ಹೊಡ್ಯಾಕ ಹೋಗ್ಯಾನ, ಇನ್ನೇನು ಹಿಂಗೆ ತಲೆ ಹೊಡಿಬೇಕನ್ನೋದ್ರಾಗ ಆ ಬಂಡೆಗಲ್ಲಿನಿಂದ ಒಂದು ಹುಲಿ ಒದರುವುದನ್ನು ಕೇಳ್ತದ. ಹುಲಿ ಒದರು. ಆ ಹಾಶಿಂ ಪೀರ್ ಅಂತಾನೆ ಹೊಳ್ಳಿ ನೋಡದ, ಹುಲಿಯ ಶಬ್ದ ಕೇಳಾಕತ್ಯ. ಯಾವಾಗ ಹುಲಿ ಶಬ್ದ ಕೇಳ್ತದೆ ಆಗ ಹಾಶಿಂ ಪೀರ ಯಲ್ಲಾಲಿಂಗರನ್ನ ನೆನೆಸ್ತಾನೆ. ಅಪ್ಪ, ತಂದಿನ ನೀನೇ, ತಾಯಿನೂ ನೀನೇ, ಬಂಧುನೂ ನೀನೇ, ಬಳಗನೂ ನೀನೇ, ನೀನು ಬಿಟ್ರೆ ನನಗೆ ಯಾರೂ ಇಲ್ಲ ಜೀವನದಾಗ. ಆದ್ರೆ ಸಾಯ್ಬೇಕಂತ ಬಂದ್ರ ಇಲ್ಲಿ ಹುಲಿ ಹುಲಿ ನನಗೆ ಅನ್ಸಾಕತ್ಯಾದ, ಹ್ಯಾಗ ಮಾಡಲಿ ಅಂತ ಹೇಳಿ ಎಲ್ಲ ಲಿಂಗರ ಸ್ಮರಣೆಯನ್ನು ಮಾಡಿದರ. ಇವ ಹಿಂಗೆ ಸರದ್ರ ಎಲ್ಲ ಲಿಂಗರು ನಾಡಿನ ಸಂಚಾರದಾಗ ಅದಾರ. ಸಂಚಾರದಾಗ ಅವ್ರೇನು ಅಲ್ಲೇ ಸಮೀಪ ಅದಾರೇನು? ನಾಡಿನ ಸಂಚಾರದೊಳಗಿರುವ ಎಲ್ಲ ಲಿಂಗರಿಗೆ ಈ ಹಾಶಿಂ ಪೀರ್ ಕರೆದಿದ್ದ ಅವ್ರ ಕಿವಿಯೊಳಗ ಕೇಳ್ತದ, ಭಕ್ತನ ನುಡಿ ಕೇಳ್ತದ. ಅಪ್ಪ ಬಂದೆ ಬಂದೆ ಅಂತ ಹೇಳಿ ಎಲ್ಲಿಯೋ ಸಂಚಾರದಾಗಿರುವ ಎಲ್ಲ ಲಿಂಗರ ಆ ಹಾಶಿಂ ಪೀರ್ನ ಮುಂದೆ ಬಂದು ನಿಂದಿರ್ತಾರಂತ ನೋಡಿ. ಎಲ್ಲ ಲಿಂಗರು ಅವನ ಮುಂದೆ ಬಂದು ನಿಂತಾಗ ಎಲ್ಲ ಲಿಂಗರು ಹೇಳ್ತಾರೆ, ಆ ಹುಲಿ ನಿನಗ ತಿನ್ನಾಕ ಬಂದಿಲ್ಲಪ್ಪ, ನಿನ್ನ ಜೀವ ಉಳ್ಸಾಕ ಬಂದದ ಅಂದ್ರವ್ರು. ಆ ಹುಲಿ ನಿನ್ನ ಜೀವ ತೆಗಿಲಿಕ್ಕ ಬಂದಿಲ್ಲ, ಆ ಹುಲಿ ನಿನ್ನ ಹತ್ತಿರ ಬಂದಿದ್ದ, ನಿನ್ನ ಜೀವ ಉಳ್ಸಾಕ ಬಂದಾದೆ. ಆ ಗಳಿಗೆಯೊಳಗ ಎಲ್ಲ ಲಿಂಗರ ಆ ವ್ಯಕ್ತಿಗೆ ಹರಿಸ್ತಾರ, ಅಪ್ಪ ಕಷ್ಟ ಮನುಷ್ಯನಿಗೆ ಬರಲಾರ್ದ ಗಿಡಕ್ಕ ಮರಕ್ಕ ಬರ್ತಾವೆ. ನಿಜಗುಣ ಶಿವಯೋಗಿಗಳು ಹೇಳಿಲ್ಲೇನು, ಎಡರಡಿಸಿದ ವೇಳೆಯಳು ಧೈರ್ಯವನು ಧೈರ್ಯವನು.
ನೀವು ಕಷ್ಟ ಬಂದಾಗ ಧೈರ್ಯ ಮಾಡ್ರಿ, ಒಂದು ಇಟ್ಟು ಹೋಳಾಗ್ತಾವ. ಈಗ ಎಲ್ಲೇರೆ ಓಣ್ಯಾಗ ಹೊಂಟಿರ್ತೀವಿ, ಓಣ್ಯಾಗ ಹೋಗಾಗ ಅರಿದವ್ರು ಹೋದಾಗ ನಾಯಿ ಬೆನ್ನು ಹತ್ತಾವ. ನಾಯಿ ಬೆನ್ನು ಹತ್ಯಾವಂತ ನೀವು ಎರಡು ಹೆಜ್ಜೆ ಓಡ್ರಿ, ಅದು ಮತ್ತೆ ಓಡ ಬೆನ್ನು ಹತ್ತಿ ಬರ್ತದ. ಹೊಳ್ಳಿ ಒಂದು ಕಲ್ಲು ತಗೊಂಡು ನಿಂದರಿ, ನಿಂತಲ್ಲೇ ಬೊಗಳುತ್ತದ. ಹಂಗ ಈ ಕಷ್ಟ ಅನ್ನೋದು ಏನದಾವೆ, ಕಷ್ಟಗಳು ಬಂದಾಗ ಒಂದಿಟ್ಟು ಮನುಷ್ಯ ಅಧೈರ್ಯ ಆಗಬಾರ್ದು, ಅಲ್ಲಿ ಧೈರ್ಯವನ್ನು ಮಾಡಬೇಕು. ಅದಕ್ಕೆ ಆ ಎಲ್ಲ ಲಿಂಗರು ಹೇಳ್ತಾರ, ಈ ಕಷ್ಟಕ್ಕೆ ಅಧೈರ್ಯ ಮಾಡಬಾರ್ದಪ್ಪ. ಕೊನೆಗೆ ತನುವನಲ್ಲಾಡಿಸಿ, ಮನವನಲ್ಲಾಡಿಸಿ, ಧನವನಲ್ಲಾಡಿಸಿ ಭಗವಂತ ಒಂದು ದಿನ ನಮ್ಮನ್ನು ಕೈ ಹಿಡಿಯುತ್ತ. ಎಲ್ಲ ಲಿಂಗರ ಅವನಿಗೆ ಸಾಂತ್ವನದ ಮಾತುಗಳನ್ನು ಹೇಳಿ ಆ ಹಾಶಿಂ ಪೀರನಿಗೆ ಹೇಳ್ತಾರ, ಇಂದಿನಿಂದ ನಿನ್ನ ಬಡತನ ದೂರಾಗಿ, ಶ್ರೀಮಂತ ಆಗತಿ ಅಂತ ಏನ ಹರಿಸಿದರ ಅವನ ಬಡತನ ದೂರಾಗಿ ಮುಂದ 10 ಅಲ್ಲ ನೂರಾರು ಎಕರೆ ಜಮೀನಿನ ಮಾಲಕನಾಗ್ತಾನೆ ಅನ್ನುವ ಕಥೆಯನ್ನು ಕೇಳುತ್ತಿ. ಇವೆಲ್ಲ ಯಲ್ಲಾಲಿಂಗರ ಮಹಾರಾಜರ ಬದುಕಿನೊಳಗ ಒಂದು ರೀತಿಯ ಸಣ್ಣ ಸಣ್ಣ ಲೀಲೆಗಳಾದ್ರನ ಜನರ ಮನಸ್ಸನ್ನು ಹೆಂಗ ಪರಿವರ್ತನೆ ಮಾಡಿದರು. ಯಾರು ಯಲ್ಲಾಲಿಂಗ ಅಂತ ನಂಬಿ ಬಂದಾರ, ನಂಬಿದ ಹಾಶಿಂ ಪೀರನಿಗೆ ಎಲ್ಲ ಲಿಂಗರು ಕೈ ಬಿಡಲಿಲ್ಲ, ಕೈ ಬಿಡಲಿಲ್ಲ. ಯಾಕ ಆ ನಾಮ ಸ್ಮರಣೆಯನ್ನು ಮಾಡ್ರಿ, ನಾಮದಾಗ ಒಂದು ಶಕ್ತಿ ಅದ. ಅದಕ್ಕೆ ದಾಸರು ಹೇಳಿದಾರಲ್ಲ, ನೀನ್ಯಾಕೋ ನಿನ್ನ ಹಂಗ್ಯಾಕ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮನಾಮವೇ ಕಾಪಾಡಿತ್ತಲ್ಲವೇ. ಬಾಲೆಯರ ಸಭೆಯಲ್ಲಿ ಸೀರೆಯನ್ನು ಸೆಳೆಯುವಾಗ ಕೃಷ್ಣ ಕೃಷ್ಣ ಎಂಬ ನಾಮ ಕಾಪಾಡಿತ್ತಲ್ಲವೇ. ಅದಕ್ಕೆ ನಾಮದೊಳಗ ಬಹಳ ಅದ್ಭುತವಾಗಿರುವಂಥ ಶಕ್ತಿ ಇರುವುದನ್ನು ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಇಂಥ ಹಲವಾರು ಲೀಲೆಯನ್ನು ಮಾಡ್ತಾ ಮಾಡ್ತಾ ಎಲ್ಲ ಲಿಂಗರ ನಾಳೆಯ ದಿನ ಎಲ್ಲಿಗೆ ಬರ್ತಾ ಇದ್ದಾರೆ ಅಂದರೆ ಮುಕ್ತಿ ಕ್ಷೇತ್ರವೆನಿಸಿಕೊಂಡಿರುವ, ಮುಕ್ತಿ ಕ್ಷೇತ್ರ ಅನಿಸಿಕೊಂಡಿಲ್ಲ, ಯಲ್ಲಾಲಿಂಗರ ಪಾದ ಧೂಳಿಯಿಂದ ಒಂದು ಸುಡುಗಾಡ ಭೂಮಿ ಮುಕ್ತಿ ಕ್ಷೇತ್ರವಾಗುವ ಕಥೆ ನಾಳೆಯ ದಿನ ಬರ್ತದದು.
ಯಲ್ಲಾಲಿಂಗರು ಆ ಮುಗಳಕೋಡಕ್ಕೆ ಬಂದ ಮೇಲೆ ಬಹಳ ಲೀಲಾ ಅದಾವಿ. ಬಹಳ ಲೀಲೆಗಳನ್ನು ಒಂದೊಂದು ಒಂದೊಂದು ಮಾತುಗಳನ್ನು, ಅವರ ಶಕ್ತಿಯನ್ನು, ಅವರ ಪ್ರಸಾದವನ್ನು, ಅವರ ದಾಸೋಹದ ಘಟನೆಗಳನ್ನು ನಾವೆಲ್ಲ ಕೇಳಬೇಕ್ರಿ, ಆಲಿಸ್ಬೇಕು. ಯಲ್ಲಾಲಿಂಗರ ಚರಿತ್ರೆಯನ್ನು ನಾನು ಹಿಂಗೆ ನೋಡುವಾಗ ಒಂದು ಕಡೆ ಕಂಡೆ, ಬರೀ 25 ಕೆಜಿ ಅನ್ನ ಮಾಡಿ 25 ಕೆಜಿಯ ಸಜ್ಜಕ ಮಾಡಿದರಂತ ದಾಸೋಹ ಮಾಡಾಕ. ದಾಸೋಹ ಇವತ್ತೇನು ದಾಸೋಹ ಅದಲ್ಲ, ಹಾಗೆ ಆ ಮುಗಳಕೋಡದಾಗ ದಾಸೋಹ ನಡೆದಾದಿ ನೋಡಿ. ನಾಳೆಗೆ ಯಾರ ದಾಸೋಹದ ಅವ್ರ ಪುಣ್ಯ ಎಂಥದದ ಅಂದ್ರ, ನಾಳೆಗೆ ಮುಗುಳುಕೋಡದಾಗ ಅಲ್ಲಿ ಎಲ್ಲ ಲಿಂಗ ದಾಸೋಹ ಮಾಡಿದರ ಆ ದಾಸೋಹ ನಾಳೆ ಇಲ್ಲಿ ಸಿದ್ಧಲಿಂಗನ ಮಠದಾಗ ನಡೆಯುತ್ತದೆ. ಅದೇ ದಾಸೋಹ. ಯೋಗ ಯೋಗ ಇವೆಲ್ಲ. ಅವತ್ತು ನೋಡಿ 25 ಕೆಜಿ ಅಕ್ಕಿ, 25 ಕೆಜಿಯ ಸಜ್ಜಕ ಮಾಡಿದರ ಅದನ್ನು ಎಷ್ಟು ಜನ ಬಂದು ಉಂಡ್ರು ಅಂದ್ರೆ ಭಾಳ ಅಂದರೆ 100 ಜನ ಉಣ್ಣುವ ಅಡಿಗೆ ಮಾಡ್ಯಾರ. ಯಾವಾಗ ಇಲ್ಲಿ ದಾಸೋಹ ನಡೆದಾದಿ ಅಂತೇಳಿ ಮುಂಜಾನೆ 9ಕ್ಕೆ ಆರಂಭ ಆಗ್ಯದ. ಜನ ಹಂಗೆ ಬಂದರು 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 ಬಂದ್ರ ಆ ದಾಸೋಹಕ್ಕೆ ಎಷ್ಟು ಜನ ಬಂದು ಉಂಡು ಹೋದ್ರು ಅಂದರೆ 3500 ಜನ ಉಂಡ್ರಂತ ನೋಡ್ರಿ. ಅಟ್ಟ ಪ್ರಸಾದ. ಬರೀ 25 ಕೆಜಿ ಅನ್ನ 3500 ಜನ ಉಣ್ತಾರ ಅಂದ್ರ ಆ ಎಲ್ಲ ಲಿಂಗನ ಪ್ರಸಾದ ಮಹಿಮಾನ ಬಹಳ ದೊಡ್ಡದದ. ಅಂಥ ಒಂದು ಕಥೆಯನ್ನ ಇಲ್ಲಿ ನಾವು ನೀವುಗಳೆಲ್ಲ ನಿತ್ಯ ನಿತ್ಯ ಕೇಳುತ್ತಾನೆ ಹೊರಟಿದ್ದೇವೆ.